ಸುರೇಶ್ ಅಂತ, ಕೊಕ್ಕರೆ ಬೆಳ್ಳೂರು, ಮದ್ದೂರು ತಾಲೂಕು. ಸುರೇಶ್. ಈ ಜಮೀನು ಪಟೇಲ್ ನಂಜೇಗೌಡರು ಗರ್ಕಳ್ಳಿ ಅವರಿಂದ ನಮ್ಮ ತಾತ ಸೂರ್ಯಗೌಡ ಅವ್ರ ತಿಮ್ಮೇಗೌಡರು ಖರೀದಿ ಮಾಡ್ತಾರೆ. ಖರೀದಿ ಆದಂಥ ನಮ್ಮ ತಂದೆ ಬಿ ಪಿ ಚಿಂದೇಗೌಡ ಅವ್ರ ಕೆಂಪಮ್ಮ ಅವರ ಅಣ್ಣ ತಮ್ಮದಿರದಿಂದ ಕೆಂಪಮ್ಮ ಅನ್ನೋರಿಗೆ ಇದಾಗುತ್ತೆ, ಖಾತೆ ಆಗುತ್ತೆ. ಖಾತೆ ಆದಂಥ ಕಾಲದಲ್ಲಿ ನಾವು ಸುಮಾರು ಆಗಿನಿಂದಲೂ ನಲವತ್ತೆಂಟು ವರ್ಷದಿಂದಲೂ ಅಲ್ಲೇ ಅನುಭವದಲ್ಲಿದ್ದು, ಉಳ್ಳಿ, ಆರ್ಕ, ರಾಗಿ ಎಲ್ಲ ಚೆಲ್ಕೊಂಡು ಅನುಭವದಲ್ಲಿದ್ದು, ಈಗ ಕೋವಿಡ್ ಟೈಮಲ್ಲಿ ನಾವು ಆ ಕಡೆ ಹೋಗೋಕ್ಕಾಗಲಿಲ್ಲ. ಆ ಟೈಮಲ್ಲಿ ಮದ್ದೂರು ಗಡಿ ತಿಮ್ಮೇಗೌಡ ಊರು ಹುಚ್ಚೇಗೌಡರು ಅನ್ನೋ ಮಕ್ಕಳುಗಳು ಅತಿಕ್ರಮಣ ಪ್ರವೇಶ ಮಾಡ್ತಾರೆ. ಆಗ ಕೇಳೋಕೆ ಹೋಗಿದಾಗ ನಾವು ಎಂಟರಿಂದ ಹತ್ತು ಕಿಲೋಮೀಟ್ರ್ ಬರಬೇಕು. ಬೆಳ್ಳೂರಿಂದ ಅಂಕೆಗೌಡನ ದೊಡ್ಡಿಗೆ ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಆವಾಗ ಗಲಾಟೆ ಮಾಡ್ತಾರೆ ನಮ್ಮ ಮೇಲೆ, ನಿಮ್ದೇನಿದ್ದದು ಅಳತೆ ಮಾಡಿಸಿ ಅಂತಾರೆ. ಅಳತೆ ಮಾಡ್ಸೋಕೆ ಬಂದಾಗ ಈ ಥರ ಹೆಂಗಸರುಗಳು ಅಣ್ಣ ತಮ್ಮದಿರೆಲ್ಲ ಬಂದು ಚೈನ್ ಬಿಡೋದನ್ನು ಅಧಿಕಾರಿಗಳಿಗೆ ದುರುಪಯೋಗ ಪಡಿಸ್ಕೊಂಡು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ರು ಎರಡು ಮೂರು ಸಾರಿ ಅಳತೆಗೆ ಹಾಕ್ಸಿದ್ರು ಅವರು ಭಾಳ ತೊಂದರೆ ಕೊಡ್ತಾವ್ರೆ. ಅವರಲ್ಲಿ ಏನೇ ಯಾವುದೇ ದಾಖಲಾತಿ ಇಲ್ಲ. ನಾವು ಎರಡು ಮೂರು ವರ್ಷದಿಂದಲೂ ನ್ಯಾಯ ಪಂಚಾಯತಿ ಎಲ್ಲ ಮಾಡಿ ನಿಮ್ದು ಏನಿದೆ ಮಾಡ್ಕೊಂಡು ಅಳತೆ ಏನಾರು ಮಾಡಿಸಿ, ನಿಮ್ದೇನದೆ ನಾವು ಬಿಟ್ಕೊಡ್ತೀವಿ, ನಮ್ದು ಏನದೆ ನೀವು ಬಿಟ್ಕೊಡಿ. ಅದರಲ್ಲೂ ಎಂಟು ಎಕರೆ ನಾವು ಕ್ರಯ ಮಾಡಿರೋದು. ಏಳು ಎಕರೆ ಅಲ್ಲಿ ಹದ್ಬಸ್ತು ಮಾಡಿದಾಗ ಏಳು ಎಕರೆ ಇಪ್ಪತ್ತೆರಡು ಕುಂಟೆ ಬಂತು. ಹದಿನೆಂಟು ಕುಂಟೆ ಅವರೇ ಎನ್ಕ್ರೋಚ್ ಮಾಡ್ಕೊಂಡಿರೋದು ಆವಾಗಲೇ ಬಿಟ್ಬಿಟ್ಟಿದ್ದೀವಿ. ಅದ್ರ ಮುಂದಕ್ಕೆ ಅವರು ದಿನೇ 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 ಕೋವಿಡ್ ಟೈಮಲ್ಲಿ ನಾವು ಆ ಕಡೆ ಹೋಗ್ಲಿಲ್ಲ ಅಂತ ಕಾಲ್ ಇದ್ರ ಟೈಮಲ್ಲಿ ದಿನೇ ದಿನೇ ಎನ್ಕ್ರೋಚ್ ಮಾಡ್ಕೊ ಬಂದರು. ಅದು ಕೇಳೋಕೆ ಹೋದಕ್ಕೆ ಗಲಾಟೆ ಇಟ್ಕೊತಾರೆ. ನಾವು ಎಂಟರಿಂದ ಹತ್ತು ಕಿಲೋಮೀಟ್ರು ಊರಿಂದ ಬರಬೇಕು, ಅಲ್ಲಿ ಯಾರೂ ನಮಗೆ ಆ ಥರ ಸಪೋರ್ಟ್ ಇಲ್ಲ. ಅದು ಕಾನೂನು ಪ್ರಕಾರ ಹೋದರೆ ಈ ಥರ ಸರ್ವೇಯರ್ಗೆ, ಪೊಲೀಸ್ನವ್ರಿಗೆ ಧಮಕಿ ಹಾಕೋದು, ಅವ್ರನ್ನೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೈಯೋದು, ಈ ಥರ ಮಾಡ್ತಾರೆ. ಆ ಥರ ಅವರಲ್ಲಿ ಆರ್ ಟಿ ಸಿಲಿ ಯಾವುದೇ ದಾಖಲಾತಿ ಇಲ್ಲ, ಇರೋ ಇರೋದಿಲ್ಲ. ಮತ್ತು ಡಿ ಸಿ ಅವ್ರಿಗೆ ದಯಮರಣಕ್ಕೆ ಕೋರಿ ಒಂದು ಮೊನ್ನೆ ಕೇಳ್ಪಟ್ಟೆ, ಈ ಥರ ವಿಡಿಯೋ ಮಾಡಿ ಈ ಥರ ಅರ್ಜಿ ಕೊಟ್ಟಿದ್ದೀವಿ ನಾವು, ಆ ಥರ ಈ ಥರ ಅಂತ ಸುಮ್ಮನೆ ಜೀವ ಬೆದರಿಕೆ ಒಡ್ತಾರೆ. ನಮಗೆ ಅಲ್ಲಿ ಹೋಗ್ಲಿಕ್ಕೂ ಭಾಳ ತೊಂದರೆ ಆಯ್ತದೆ. ನಮ್ಮಲ್ಲೆಲ್ಲ ಮೂಲ ದಾಖಲಾತಿಗಳು ಇಷ್ಟು ವರ್ಷದಿಂದಲೂ ಆರ್ ಟಿ ಸಿಯಲ್ಲಿ ಕಂದಾಯ ಕಟ್ಕೊಂಡು ಎಲ್ಲ ಥರದಲ್ಲೂ ಬಂದಿರ್ತೀವಿ.
ಇವಾಗ ತಹಸೀಲ್ದಾರ್ ಡಿ ಸಿ ಅವ್ರ ಗಮನಕ್ಕೆ ತರಲಿಲ್ಲ ಈ ರೀತಿ ಎಲ್ಲ ಆಗಿದೆ ಅಂತ?
ಅದು ಗೊತ್ತಾಗಲಿಲ್ಲ ಸರ್ ನಮಗೆ.
ನೀವು ತಂದಿದ್ರಿ. ಇವಾಗ ಡಿ ಸಿ ಅವ್ರಿಗೆ ದಯಮರಣ ಕೋರಿದ್ದಾರೆ.
ಹ್ಞೂ
ಇವ್ರು ತಹಸೀಲ್ದಾರ್ ಯಾವುದೇ ರೀತಿ ರಿಪೋರ್ಟ್ ಕೊಟ್ಟಿಲ್ವಾ ಅವ್ರಿಗೆ?
ಕೊಟ್ಟಿದ್ದಾರೆ ಸರ್.
ಹಾ.
ಈ ಈ ಥರ ಈ ತೊಂದರೆ ಕೊಡ್ತಾವ್ರೆ, R T C bogus R T C ಮಾಡಿಕೊಂಡು ಅದು ಮೂಲ ದಾಖಲಾತಿ ಯಾವುದೂ ಇಲ್ಲ ಅಂತ ಇದನ್ನ ರದ್ದುಪಡಿಸಬೇಕು ಅಂತ ತಹಸೀಲ್ದಾರ್ ಸಾಹೇಬರು ಎ ಸಿ ಅವ್ರಿಗೆ, ಡಿ ಸಿ ಅವ್ರಿಗೆ.
ಸರ್, ಈಗ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಗಿದೆ ಅಂತೀರ, ಈಗ ಹಳೆ ಪಾಣಿ ಇದೆಯಾ ಸರ್ ನಿಮ್ದು?
ಹಳೆ ಪಾಣಿ ಕೈ ಬರದ್ದು ಇಲ್ಲ ಇಲ್ಲ, ಅದು ಗೋಮಾಳದಲ್ಲಿ ಇರ್ತದೆ, ಇರುತ್ತೆ.
ಕೈಗೋಳ ಪಾಣಿ ಇದೆಯಾ?
ನೂರ ಇಪ್ಪತ್ತೆಂಟು ಸರ್ವೆ ನಂಬರು
ಸೈಜ್ ಎಷ್ಟು ವರ್ಷ ಆಯ್ತು ಸರ್ ತಾವು ಪರ್ಚೇಸ್ ಮಾಡಿ ಅದು ಇವ್ರ ಹತ್ರ?
ಅದು ನಲವತ್ತೆಂಟರಲ್ಲಿ.
ನಲವತ್ತೆಂಟರಲ್ಲಿ.
ಹ್ಞೂ ಹಾಂ,
ಹಳೆ ಪಾಣಿ ಇರ್ಬೇಕಲ್ಲ ಸರ್ ಹಾಗಿದ್ರೆ?
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಯಾವಾಗ?
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ.
ಈಗ ಈಗ ಸಂಬಂಧಪಟ್ಟಂಗೆ ಆ- ಆ ಈಗ ಅನ್ಯಾಯ.
ಅದು ನೂರ ಇಪ್ಪತ್ತೆಂಟು ಗೋಮಾಳದಲ್ಲಿ ಇರುತ್ತೆ, ಎಂಟು ಎಕರೆ.
ಹ್ಮ್
ನಾವು ಹದ್ಬಸ್ತು ದುರಸ್ತಿ ಎಲ್ಲ ಮಾಡಿಸ್ತೀವಿ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ಏನು ಮಾಡ್ತಾರೆ, ಅಲ್ಲಿ ಎಂಟು ಎಕರೆ ಇರಲ್ಲ, ಹದಿನೆಂಟು ಎಕರೆ ಇದು ಹದಿನೆಂಟು ಕುಂಟೆ ಕೈ ಬಿಟ್ಟೋಗಿರ್ತದೆ.
ಹ್ಮ್
ಕೈ ಬಿಟ್ಟೋಗಿರ್ತದೆ. ಇವರೇ ತಿಮ್ಮೇಗೌಡರು ಹುಚ್ಚೇಗೌಡರು ಆವರ್ಸ್ಕೊಂಡಿರ್ತಾರೆ.
ಈಗ ತಾವು ಹೇಳಿದ್ರಲ್ಲ ಗರ್ಕಳ್ಳಿಯವರು ದೂರದಿಂದ ಪರ್ಚೇಸ್ ಮಾಡಿದ್ರು, ಯಾರು ಅವ್ರು ಗರ್ಕಳ್ಳಿ ತಗೊಂಡ್ರು ಭೂಮಿ?
ಒಟ್ಟಲ್ಲಿ ನಂಜೇಗೌಡರು ಅವ್ರಿಗೆ ಇಲ್ಲ ಸ ಇದರಿಂದ ಸರ್ಕಾರದಿಂದ ಅಲಾಟ್ ಆಗಿರೋದು ಅವ್ರಿಗೆ.
ಅದು ಗೋಮಾಳ ಇತ್ತು, ಅವ್ರ ಸರ್ಕಾರ ರಿಲೀಸ್ ಹಾ ಹಾ ಸರಿ ಸರಿ. ಈಗ ಇವ್ರು ಸಂಬಂಧಪಟ್ಟಂತ ಈಗ ಹೇಳಿದ್ರ ನೀವು ತೆಂಕನದೊಡ್ಡಿಯವರು ಅಂತೇಳಿ, ಅವರು ಮಾಡಿ ಈಗ ಒಂದು ಹದಿನೈದು ವರ್ಷದಿಂದ ಅವರು ಸಮಸ್ಯೆಗಳನ್ನ ಬಗೆಹರ ಈ ರೀತಿ ನಮ್ಗೆ ದೌರ್ಜನ್ಯ ನಡೀತಾ ಅಂತ ಹೇಳಿದ್ರು.
ಹಾ,
ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ರಿ?
ನೀವು
ನಾವು ಸರ್ ನಾವು
ಇಲ್ಲಿವರೆಗೆ ಹಾ ತಡ್ಕೊಂಡು
ಕೋವಿಡ್ ಆಗಿ ಕೋವಿಡ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಮುಗೀತು. ಇವಾಗ ಎರಡ್ ಸಾವಿರದ ಮೂರು ವರ್ಷದಿಂದ
ಅವಾಗಿಂದಲೂ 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 ಮೂರ್ನಾಲ್ಕು ಸಾರಿ ಅಳತೆಗೆ ಹಾಕಿ ಸರ್ವೆ ಮಾಡಿದ್ದು ಸರ್.
ಕಂಪ್ಲೇಂಟ್ ನಡೀತಾನೆ ಇದೆ.
ಏ ಪ್ರಶ್ನೆ ಉತ್ತರ ಕೊಡಿ, ಆಮೇಲೆ ಕೇಳಿ ನೀವು.
ಇದು ಇದು ನಾಲ್ಕನೇ ಸಾರಿ ಸರ್ವೆ.
ಇಷ್ಟು ದಿವಸ ಯಾಕಿದ್ರು ಸುಮ್ಮನೆ?
ಅದನ್ನ ಕೇಳ್ತಾರೆ.
ಈ ಕೋವಿಡ್ ಕೇಳ್ತಾ ಇದೀನಿ ನೀವು.
ಕೇಳೋಣ.
ಹೇಳಿ ಸರ್, ಹದಿನೈದು ವರ್ಷ ಆಯ್ತಲ್ವ ಅವ್ರು ಮಾಡಿ, ಇಲ್ಲಿವರೆಗೂ ಯಾಕೆ ಸುಮ್ಮನಿದ್ರಿ?
ಕೋವಿಡ್ ಸರ್
ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ತೇನೆ.
ಯಾವ ಇಸ್ವಿಯಿಂದ ಸರ್?
ಈಗ ಅವ್ರ ಸಮಸ್ಯೆನೇ ಹೇಳಿದ್ರು, ಈ ರೀತಿಯಾಗಿ ಆ ಒಂದು ಹಣ ಬಲ ತೋಳ್ಬಲ ಎಲ್ಲ ಸರ್ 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 ಅವ್ರೇ ಅವ್ರೇ ಹೇಳಿದ್ರು ಸರ್, ನಾವ್ ಹೇಳ್ತಾ ಇರೋದು ಆ ರೀತಿ ಮಾಡೋದು ಹದಿನೈದು ದಿವಸ ಆಯ್ತಲ್ವಾ, ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ರಿ?
ಯಾವುದೂ ಇಲ್ಲ ಸರ್, ಹಣ ಬಲವಿಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಅವಾಗಲೇ ಮಾಡ್ಬೋದಾಯ್ತಲ್ಲ ಮಾನ್ಯಗೆ ಅಂತ.
ಏನ್ ಪೇಪರ್ದ ಇದು
ಹಾ.
ಹಾ ಸರ್, ಇದ್ರ ಬಗ್ಗೆ.
ನಮ್ಗೆ ಇದು ಗಮನ ಬಂದಿಲ್ಲ.
ಹಾ.
ನಾವು ಚನ್ನಪಟ್ಟಣಕ್ಕೆ ಹೆಚ್ಚಿಗೆ ಓಡಾಡಲ್ಲ. ಯಾರ ಸ್ನೇಹಿತರೆಲ್ಲಾಗಿ ನಮಗೆ ಗೊತ್ತಾದ್ದಿದ್ದು, ಈ ತರ ನಿಮ್ಮ ಜಮೀನ್ ಮೇಲೆ ಈ ತರ ಯೂಟ್ಯೂಬಲ್ಲಿ ಪೇಪರಲ್ಲಿ ಪತ್ರಕರ್ತಲ್ಲಿ ಬಿಟ್ಟವ್ರೆ ಅಂತಾಗ್ಲೇ ಗೊತ್ತಾದ್ದು ನಮಗೆ.
ಹ್ಮ್.
ನಾವಿದ್ದದ್ದು ಮದ್ದೂರು ಎಲ್ಲೆಲ್ಲಿ, ಮದ್ದೂರು ತಾಲೂಕಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಓಡಾಡೋದು, ಅಲ್ಲೇ ವಾಸ, ಮಂಡ್ಯದಲ್ಲಿ ಇರೋದೇ ನಾನು. ಹಂಗಾಗಿ ಗೊತ್ತಾಗ್ಲಿಲ್ಲ ನನಗೆ, ಲೇಟಾಗಿ ಗೊತ್ತಾಯ್ತು. ಆಮೇಲೆ ಸ್ನೇಹಿತರೆಲ್ಲ ವಿಚಾರಿಸಿದಾಗಿ ಈ ಥರ ಮೂಲ ದಾಖಲಾತಿ ನಿಮ್ಮಲ್ಲಿರುವಾಗ ಅವ್ರು ಯಾಕೆ ಆ ಥರ ಗಲಾಟೆ ಮಾಡ್ತಾವ್ರೆ ಎಂದಾಗಿ ನಾವು ತಹಸೀಲ್ದಾರ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಈ ಥರ ಈ ಥರ ಸರ್ ನಮ್ಮ ಜಮೀನನ್ನ ತಾವು ಬಿಡಿಸ್ಕೊಡ್ಬೇಕು ಅಂತ, ಒತ್ತುವರಿ ಬಿಡಿಸ್ಕೊಡ್ಬೇಕು ಅಂತ ಕೇಳಲಾಗಿ ಅವರು ಎರಡು ಮೂರು ಸಾರಿ ಅವ್ರಿಗೆ ನೋಟಿಸ್ ಎಲ್ಲ ಕೊಟ್ಟು ತಮ್ಮಲ್ಲಿ ಏನಿದೆ ದಾಖಲಾತಿ, ಮೂಲ ದಾಖಲಾತಿ ಏನಿದೆ ತಕ್ಕ ಬನ್ನಿ ಅಂತ ಹೇಳಿದ್ರು. ಅವರಲ್ಲಿ ಏನು ಇಲ್ಲದ ಕಾರಣ ಎರಡು ಸಾರಿ ಡೇಟ್ ಕೊಡ್ತಾರೆ ಅವ್ರಿಗೂ, ನಮಗೂ ಕೊಡ್ತಾರೆ. ಈ ಥರ ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತಾ ಇದ್ದೀವಿ, ತಾವು ಬನ್ನಿ ಅಂತ. ಅಲ್ಲಿ ಬಂದಾಗ ಆ ಅಧಿಕಾರಿಗಳನ್ನೇ ಅಧಿಕಾರಿಗಳನ್ನೇ ಬೈಯೋದು, ಆಡೋದು, ಚೈನ್ ಬಿಡಿಸೋದಿಲ್ಲ. ಆಮೇಲೆಲ್ಲ ಅವರ ಸಂಬಂಧಿಕರು ಹೆಂಗಸ್ರುಗಳೆಲ್ಲ ಇದು ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ ಸ ಆಫೀಸರ್ಗಳನ್ನ. ಅವರು ಭಯ ಭೀತರಾಗಿ ಯಾವುದೇ ಥರದ ಕ್ರಮ ಕೈಗೊಳ್ಳಲ್ಲ.
ನಿಮ್ಮ ಹೋರಾಟ ಏನ್ ಸರ್?
ಇವಾಗ ಅವ್ರ ವಿರುದ್ಧ?
ಹೋರಾಟ ಏನಿಲ್ಲ ಸರ್, ನಮ್ದು ಏನದೇ ಏಳು ಎಕರೆ ಇಪ್ಪತ್ತೆರಡು ಕುಂಟೆ ನ್ಯಾಯಯುತೆ ಬಿಟ್ಕೊಟ್ರೆ ತೊಂದರೆ ಇಲ್ಲ. ಕಾನೂನು ಪ್ರಕಾರನೇ ನಾವು ಹೋಯ್ತಾ ಇರೋದು, ಗಂಟೆ ಗುಂಡಿಗೆ ಏನು ಹೋಯ್ತಾ ಇಲ್ಲ. ಅವರೇನೆ ನಮ್ ವಿರುದ್ಧ ಗಂಟೆ ಗುಂಡಿಗೆ ಬರೋದು. ನಾವು ಹತ್ತರಿಂದ ಹದಿನೈದು ಕಿಲೋಮೀಟರ್ ದೂರ ಬರಬೇಕು.
ಆ ಕೊಟ್ಟಿರುವಂತ ಹೇಳಿಕೆಗಳೆಲ್ಲ ಸುಳ್ಳು ಅಂತ ಹೇಳ್ತೀರಾ?
ಸುಳ್ಳೆ, ಅವೆಲ್ಲ ಸುಳ್ಳು ಸರ್. ಅವ್ರು ಕೊಟ್ಟಿರುವಂತ ಹೇಳಿಕೆಗಳು ನಾವ್ ಯಾವುದೇ ತರ ಮೆಂಬ ರಾಜಕೀಯವಾಗಿಲ್ಲ, ಹಣದಾದ ಯಾವುದೇ ಇದಿಲ್ಲ, ಪ್ರಭಾವಿಗಳು ಏನೂ ಇಲ್ಲ, ರಾಜಕೀಯದಲ್ಲೂ ಇಲ್ಲ. ಅದೆಲ್ಲ ಪ್ರೂವ್ ಮಾಡ್ಲಿ ಬೇಕಾರೆ. ಗ್ರಾಮ ಪಂಚಾಯತಿ ಮೆಂಬರು ಕೂಡ ಸಹ ನಾವಾಗಿಲ್ಲ. ಆ ಥರದಿಂದ
ಈಗ ನೀವು ಈಗ ಇವ್ರದ್ದು ಕೌನ್ಸಿಲರ್ ಕ್ರಿಯಾಪತ್ರ ಇದೆಯಾ ನಿಮ್ದು?
ತೋರ್ಸ ಸರ್, ಎಲ್ಲ ಒಂದ್ ಸಟ್ಟೆ ಮಾಡಿಸ್ಕೊಟ್ಟಿದ್ದೀನಿ ನಿಮ್ಗೆ ಎಲ್ಲ. ಅಂದ್ರೆ.
ಮುಂಬರುವ ಶೈಕ್ಷಣಿಕ ವರ್ಷದಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಉಜ್ವಲಗೊಳಿಸಲು ಚನ್ನಪಟ್ಟಣದ ಹೆಸರಾಂತ ಬಾಲು ಪಬ್ಲಿಕ್ ಸ್ಕೂಲ್ಗೆ ಸೇರಿಸಿ.
ಬಾಲು ಪಬ್ಲಿಕ್ ಸ್ಕೂಲ್ನಲ್ಲಿ ಸುಸಜ್ಜಿತವಾದ library, robotics lab, cinema room, ಅತ್ಯಾಧುನಿಕ ವಿಡಿಯೋ ಲ್ಯಾಬ್ಗಳು, ವಿಜ್ಞಾನ ಪ್ರಯೋಗಾಲಯಗಳು, ಆನಿಮೇಷನ್ ಕ್ಲಾಸಸ್, ಸಾವಯವ ತೋಟಗಾರಿಕೆ ಮತ್ತು ಸುಧಾರಿತ ಭದ್ರತಾ ಕ್ರಮಗಳನ್ನು ಒಳಗೊಂಡಂತೆ ಉನ್ನತ ದರ್ಜೆಯ ಸೌಲಭ್ಯಗಳು, ವಿಶ್ವ ದರ್ಜೆಯ ಕಲಿಕೆಯ ವಾತಾವರಣ, ಆಟದ ಮೈದಾನ, ಆಟಿಕೆಗಳು ಮತ್ತು ಚಟುವಟಿಕೆ ಕೊಠಡಿಗಳು ಇವೆ.
ರಾಮನಗರ ಜಿಲ್ಲೆಯಲ್ಲೇ ಉತ್ತಮ ಶಿಕ್ಷಣ ಕಡಿಮೆ ಹಾಗೂ ಕೈಗೆಟುಕುವ ಶುಲ್ಕದಲ್ಲಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero three five eight four one double five three ಈ ಸಂಖ್ಯೆಗೆ ಕರೆ ಮಾಡಿ.
ಅಥವಾ ಖುದ್ದಾಗಿ ಬನ್ನಿ ಬಾಲು ಪಬ್ಲಿಕ್ ಸ್ಕೂಲ್, ಪಿಟಿ ರಸ್ತೆ, ಕೋಟೆ, ಚನ್ನಪಟ್ಟಣ.
Balu Public School, shaping young minds, inspiring futures.